ದಯವಿಟ್ಟು ಎದ್ದೇಳಿ, ಎದ್ದೇಳಿ ಕರ್ನಾಟಕದ ಜನತೆ. ಒಂದು ಲೀಟರ್ ಹಾಲು ನಾಲ್ಕು ರೂಪಾಯಿ ಹೆಚ್ಚಾಗಿದೆ. ಎದ್ದೇಳಿ ಕರ್ನಾಟಕದ ಜನತೆ, ತಮ್ಮ ದಿನನಿತ್ಯ ಓಡಾಡುವ ಬಸ್ಸಿನ ರೇಟು ಹದಿನೈದು ಪರ್ಸೆಂಟ್ ಹೆಚ್ಚಾಗಿದೆ. ಎದ್ದೇಳಿ ಕರ್ನಾಟಕದ ಜನತೆ, ಕಸಕ್ಕೂ ಟ್ಯಾಕ್ಸ್ ಬಂದಿದೆ. ಎದ್ದೇಳಿ ಕರ್ನಾಟಕದ ಜನತೆ, ನೀರಿಗೆ ದರ ಹೆಚ್ಚಾಗ್ತಾ ಇದೆ. ಎದ್ದೇಳಿ ಕರ್ನಾಟಕದ ಜನತೆ, ತಮ್ಮ ಕರೆಂಟ್ ಬಿಲ್ ಏರಿಕೆ ಆಲ್ರೆಡಿ ಆಗಿದೆ. ಎದ್ದೇಳಿ ಕರ್ನಾಟಕದ ಜನತೆ, ಕರ್ನಾಟಕದ ಸೇಲ್ಸ್ ಟ್ಯಾಕ್ಸ್ ಎರಡ್ ಸಾವಿರ ಇಪ್ಪತ್ತೊಂದರಲ್ಲಿ ಆಯಿಲ್ ರೇಟ್ ಏನಿತ್ತು ನಮ್ದು ಇಪ್ಪತ್ನಾಲ್ಕು ಪರ್ಸೆಂಟ್ ಇತ್ತು. ಆದರೆ ಈಗ ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಬತ್ನಾಲ್ಕು ಪರ್ಸೆಂಟ್ ಅನ್ನ ಈ ಸರ್ಕಾರ ಪೆಟ್ರೋಲ್ ಮೇಲೆ ಟ್ಯಾಕ್ಸ್ ಅನ್ನ ಹೆಚ್ಚು ಮಾಡಿದೆ. ಇದರ ಪರಿಣಾಮ ಬೈ ಪ್ರಾಡಕ್ಟ್ಸ್, ಹಾಲಿನ ಬೈ ಪ್ರಾಡಕ್ಟ್ಸ್ ಇರ್ಬೋದು, ಆಯಿಲಿನ ಬೈ ಪ್ರಾಡಕ್ಟ್ಸ್. ಆಯಿಲಿನ ಬೈ ಪ್ರಾಡಕ್ಟ್ಸ್ ಅಂತಂದ್ರೆ ಟಾರ್ ರೇಟ್ ಜಾಸ್ತಿ ಆಗಿದೆ. ನಾಳೆ ನಾವು ಆ, ಅಭಿವೃದ್ಧಿ ಮಾಡುವಂತ ರೋಡ್ ಖರ್ಚು ಜಾಸ್ತಿ ಆಗುತ್ತೆ, ಲೂಬ್ರಿಕೇಶನ್ ಆಯಿಲ್ ಜಾಸ್ತಿ ಆಗುತ್ತೆ. ಇದರ ಅರ್ಥ ನಮ್ಮೆಲ್ಲ ಇಂಡಸ್ಟ್ರಿಗಳಿಗೆ ಎಫೆಕ್ಟ್ ಆಗುತ್ತೆ, ಕಾಸ್ಟ್ ಅನ್ನ ಇನ್ಕ್ರೀಸ್ ಮಾಡಬೇಕಾಗತ್ತೆ. ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಕಾಸ್ಟ್ ಏನ್ ನಾವು ದಿನನಿತ್ಯ ಪ್ಲಾಸ್ಟಿಕ್ ಐಟಮ್ ಅನ್ನ ಯೂಸ್ ಮಾಡ್ತೀವಿ ಅದರದ್ದು ಸಹ ಹೆಚ್ಚಾಗಲಿದೆ. ಎದ್ದೇಳಿ ಕರ್ನಾಟಕದ ಜನತೆ, ತಮ್ಮ ಸ್ಮಾರ್ಟ್ ಮೀಟರ್ ಖರ್ಚು ಎರಡ್ ಸಾವಿರ ನಾಲ್ಕುನೂರ ಐವತ್ತು ನಮ್ಮ ಸರ್ಕಾರ ಟೈಮಲ್ಲಿ ಇತ್ತು, ಈಗ ಎಂಟ್ ಸಾವಿರ ಎಂಟುನೂರು ರೂಪಾಯಿ ಆಗಿದೆ ಬಂಧುಗಳೇ. ಎದ್ದೇಳಿ ಕರ್ನಾಟಕದ ಜನತೆ, ನಾವು ಇದೇ ತರ ಈ ಸರ್ಕಾರಕ್ಕೆ ಆಡಳಿತವನ್ನ ಮಾಡಕ್ ಅವಕಾಶವನ್ನ ಮಾಡಿಕೊಟ್ರೆ ಈ ದುಷ್ಟ ಸರ್ಕಾರ ನಮ್ಮ ಕರ್ನಾಟಕವನ್ನು ಮುಳುಗಿಸುತ್ತೆ ಬಂಧುಗಳೇ. ನಾವು ನಾನಾಗ್ಲೇ ಹೇಳ್ದೆ, ಏನ ಫೈನಾನ್ಷಿಯಲ್ ಎಮರ್ಜ ಎಮರ್ಜೆನ್ಸಿ ಇಂದಿರಾ ಗಾಂಧಿ ಕಾಲದಲ್ಲಿ ನೋಡಿದ್ವಿ, ನಮ್ಮ ಕರ್ನಾಟಕದಲ್ಲಿ ಫೈನಾನ್ಷಿಯಲ್ ಎಮರ್ಜೆನ್ಸಿಯ ಪರಿಸ್ಥಿತಿ ಬರುತ್ತೆ. ಆದ್ರಿಂದ ಕೊನೆಯದಾಗಿ ಮತ್ತೊಮ್ಮೆ ಎದ್ದೇಳಿ ಕರ್ನಾಟಕದ ಜನತೆ.